ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಶಕುನ ಮುನ್ಸೂಚನೆಯ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಎಲ್ಲ ವಿಚಾರದಲ್ಲೂ ಹೆಂಗಸರಿಗೆ ದೇಹದ ಎಡಭಾಗ, ಗಂಡಸರಿಗೆ ದೇಹದ ಬಲಭಾಗ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ಇಂಥ ಆಲೋಚನೆಗಳು ತಲೆಯಲ್ಲಿ ಬರಬಾರದು ಅಂತ ನಮ್ಮ ಹಿರಿಯರು ಒಳ್ಳೆಯ ವಿಚಾರಗಳನ್ನು ಚಿಂತನೆ ಮಾಡಲು ಪೂರಕವಾಗುವಂತೆ ನಮಗೆ ತಿಳಿಸುತ್ತಲೇ ಬಂದಿದ್ದಾರೆ. ಅದನ್ನು ಬಿಟ್ಟು ಕುತೂಹಲಕ್ಕಾಗಿ ಕೆಟ್ಟದರ ಕುರಿತು ಹುಡುಕುತ್ತೇವೆ. ಯಾರಾದರೂ ಮಾತನಾಡುತ್ತಿದ್ದರೆ ಸರಿಯಾಗಿ ಕಿವಿಗೊಟ್ಟು ಕೇಳಿಸಿಕೊಳ್ಳುತ್ತೇವೆ. ಏಳುವಾಗ ಬಲ ಮಗ್ಗುಲಲ್ಲಿ ಏಳಬೇಕು. ಅಂಗೈ ಉಜ್ಜಿ ನೋಡಿ ದೇವರಿಗೆ ಕೈಮುಗಿದು ಹಿರಿಯರನ್ನು ಗೌರವಿಸಿ ಇದನ್ನೆಲ್ಲ ಮನೆಯಲ್ಲಿ ಶಿಕ್ಷಕರಿಂದ, ಪಠ್ಯ ಪುಸ್ತಕಗಳಿಂದ ಕಲಿತಿದ್ದೇವೆ. ಆದರೆ ಅಚಾನಕ್ ಸಿಗುವ ಸೂಚನೆ ಅಥವಾ ಶಕುನಗಳು ಅಂದರೆ ಅಂಗೈ ತುರಿಸಿದರೆ ಧನ ಲಾಭವಾಗುತ್ತದೆ ಎಂದು ಹೇಳುತ್ತಾರೆ. ಕಿವಿ ತುರಿಸಿದರೆ ಒಳ್ಳೆಯ ಸುದ್ದಿ ಬರುತ್ತದೆ. ಯಾರ ನಾಲಿಗೆ ಮೂಗಿಗೆ ಮುಟ್ಟುತ್ತದೆಯೋ ಅವರು ಪ್ರಸಿದ್ಧ ವ್ಯಕ್ತಿಗಳಾಗುತ್ತಾರೆ. ಯಾರ ಮೂಗು ಎತ್ತರಕ್ಕೆ ಇದ್ದು ಮುಂದೆ ಚೂಪಾಗಿ ಬಂದಿರುತ್ತದೆಯೋ ಅವರು ಅದೃಷ್ಟವಂತರು ಅಂತ. ಹಾಗೆ ಎಡಗಣ್ಣು ಹಾರಿದರೆ ಬಹಳ ಒಳ್ಳೆಯದಾಗುತ್ತೆ. ಹಲ್ಲುಗಳು ಸಮಸಂಖ್ಯೆಯಲ್ಲಿ ಇದ್ದರೆ ಜೀವನದಲ್ಲಿ ಸುಖವಾಗಿರುತ್ತಾರೆ. ಬಾಯಿಯಲ್ಲಿ ಮೂವತ್ತೆರಡು ಹಲ್ಲು ಪೂರ್ತಿ ಇದ್ದವರ ಮಾತು ಸತ್ಯವಾಗುತ್ತದೆ. ನಾಲಿಗೆಯಲ್ಲಿ ಮಚ್ಚೆ ಇದ್ದವರು ನುಡಿದಂತೆ ಆಗುತ್ತದೆ. ಇವೆಲ್ಲ ಒಂದು ವಿಶೇಷ ಅಂತ ಪರಿಗಣಿಸುತ್ತಾರೆ. ಹೊರಡುವಾಗ ಎಡಗಾಲು ಎಡವಿದರೆ, ಅದರಲ್ಲೂ ಹೆಬ್ಬೆಟ್ಟಿಗೆ ರಕ್ತ ಬಂದರೆ ಹೋದ ಕೆಲಸ ಸಕ್ಸಸ್. ಕಾಲಿನ ಎಡಪಾದ ತುರಿಸುತ್ತಿದ್ದರೆ ಒಳ್ಳೆಯ ಕಡೆ ಪ್ರಯಾಣ ಹೊರಡುತ್ತೇವೆ. ಬಲಗಾಲು ತುರಿಸಿದರೆ ನೆಂಟರು ಬರುತ್ತಾರೆ. ತುಟಿ ತುರಿಸಿದರೆ ಸುಗ್ರಾಸ ಭೋಜನ, ಊಟಕ್ಕೆ ಕರೆ ಬರುತ್ತದೆ. ಕಣ್ಣಿನಲ್ಲಿ ತುರಿಸಿದರೆ ಒಳ್ಳೆಯದನ್ನು ಕಣ್ತುಂಬ ನೋಡುವ ಸಂಕೇತ. ಎದೆಭಾಗ ತುರಿಸಿದರೆ ಬಹಳ ದಿನಗಳಿಂದ ಕಾಯುತ್ತಿದ್ದ ಪ್ರೀತಿ ಪಾತ್ರರ ಭೇಟಿಯಾಗುವ ಸೂಚನೆ. ಪ್ರಯಾಣಕ್ಕೆ ಅಥವಾ ಹೊರಗೆ ಹೊರಟಾಗ ಎದುರಿಗೆ ಕುರಿಮಂದೆ, ಹಸುಗಳ ಹಿಂಡು, ಹಸಿ ಹುಲ್ಲಿನ ಹೊರೆ, ಹೂವು, ಬಾಳೆಹಣ್ಣಿನ ಗೊನೆ, ಮುತ್ತೈದೆ, ಹಸು ಕರು, ಬಸವಣ್ಣನ ಜೊತೆ ಆಡಿಸುವವನು, ದಂಪತಿಗಳು, ಬಾಗಿನ ತರುತ್ತಿರುವ ಮುತ್ತೈದೆ, ಉತ್ಸವ, ಶಂಖ ಜಾಗಂಟೆ ಮೊಳಗುವುದು, ತುಂಬಿದ ಕೊಡ ಹೊತ್ತ ಮಹಿಳೆ, ಕುರಿಮಂದೆ ಇವೆಲ್ಲ ಕಂಡರೆ ಶುಭ ಅಂತ ಹೇಳುತ್ತಾರೆ. ಹಾಗೆ ಬೆಳಗ್ಗೆ ಕಾಗೆ ಕೂಗಿದರೆ ನೆಂಟರು ಬರುತ್ತಾರೆ. ಉರಿಯುತ್ತಿರುವ ಒಲೆ ಕರೆದರೆ ಅಂದರೆ ಒಲೆಯಲ್ಲಿ ಕಟ್ಟಿಗೆ ಹತ್ತಿ ಉರಿಯುತ್ತಿರುವಾಗ ಗರ್ ಅಂತ ಶಬ್ದ ಬರುತ್ತದೆ. ಗ್ಯಾಸ್ ಸ್ಟೌವ್ನಲ್ಲೂ ಹೀಗೆ ಶಬ್ದ ಬರುತ್ತದೆ. ಒಲೆ ನಗುತ್ತಿದೆ ಎಂದು ಹೇಳುತ್ತಾರೆ. ಹೊರಗೆ ಹೊರಟಾಗ ಬೆಕ್ಕು ಎಡದಿಂದ ಬಲಕ್ಕೆ ಹೋದರೆ, ಕಾಗೆ ಎಡದಿಂದ ಬಲಕ್ಕೆ ಹಾರಿದರೆ ಒಳ್ಳೆಯದು. ನಮ್ಮ ನಾಲಿಗೆಯನ್ನು ನಾವೇ ಕಚ್ಚಿಕೊಂಡರೆ ಯಾರೋ ಬೈದುಕೊಳ್ಳುತ್ತಿದ್ದಾರೆ ಎಂದರ್ಥ.
ನೆತ್ತಿ ಹತ್ತಿ ಕೆಮ್ಮು ಬಂದರೆ ಯಾರೋ ನಮ್ಮನ್ನು ನೆನಪಿಸಿಕೊಳ್ಳುತ್ತಿದ್ದಾರೆಂದರ್ಥ. ಬಿಕ್ಕಳಿಕೆ ಬಂದರೆ ಪ್ರೀತಿ ಪಾತ್ರರು ಜ್ಞಾಪಿಸಿಕೊಳ್ಳುತ್ತಾರೆ. ಮೊಸರನ್ನ ಅಥವಾ ಮಜ್ಜಿಗೆ ಅನ್ನ ತಿನ್ನುವಾಗ ಅಕಸ್ಮಾತ್ ಹಕ್ಕಿಯ ಹುಳ ಕಂಡರೆ ಲಾಭ ಸಿಗುತ್ತದೆ. ಅನ್ನ ಚೆಲ್ಲಬಾರದೆಂದು ಹಾಗೆ ಹೇಳಿದ್ದರೂ ಹೇಳಿರಬಹುದು. ಊಟದ ಬುತ್ತಿ ಸಿಕ್ಕರೆ ಲಕ್ಷ್ಮಿ ಒಲಿದಳು ಎಂದು, ಮನೆಯೊಳಗೆ ಗೊತ್ತಿಲ್ಲದಂತೆ ಸೇರಿಕೊಂಡ ಕೇರೆ ಹಾವು ರಾತ್ರಿ ಇದ್ದರೆ ಅಷ್ಟೈಶ್ವರ್ಯ ಬಂದಂತೆ, ತೆಂಗಿನಕಾಯಿ ಒಡೆಯುವಾಗ ತೊಟ್ಟಿಲು ಥರ ಒಡೆದರೆ ಮನೆಗೆ ಮಗು ಬರುತ್ತದೆ ಎಂದು, ಪ್ರಸಾದ ಕೊಡುವಾಗ ಕಣ್ಣು ಇರುವ ಹೋಳು ಬಂದರೆ ಗಂಡು ಮಗು ಹುಟ್ಟುತ್ತದೆ ಎಂದು, ಮೂರು ಸಂಜೆ ಹೊತ್ತು ಬಂದ ನೆಂಟರು ಹೋಗುವುದಿಲ್ಲ, ಸಂಜೆ ಬರುವ ಮಳೆಯು ಬಿಡುವುದಿಲ್ಲ. ಹಾಗೆ ಜೋಡಿ ಬಾಳೆಹಣ್ಣು ಹೆಣ್ಣು ಮಕ್ಕಳು ತಿನ್ನಬಾರದೆಂದು, ಇಡೀ ಚೀನಿಕಾಯಿ ಕುಂಬಳಕಾಯಿ ಹೆಣ್ಣು ಮಕ್ಕಳು ಒಡೆಯಬಾರದೆಂದು, ಅಪರಾಹ್ನದ ಹೊತ್ತಿನಲ್ಲಿ ಹೊಳೆ ಸ್ನಾನ ಮಾಡಬಾರದು. ಮದುವೆ ಮುಂಜಿಗಳಲ್ಲಿ ಬಂದವರಿಗೆ ಉಡುಗೊರೆ ಕೊಡುವಾಗ ಒಂಟಿ ಬಟ್ಟೆಗಳನ್ನು ಕೊಡಬಾರದೆಂದು, ಮಾತಾಡುವಾಗ ಹಲ್ಲಿ ಲೊಚಗುಟ್ಟಿದರೆ ಅದೇ ಆಗುತ್ತದೆ ಎಂದು. ಮನೆಯೊಳಗೆ ಅಶ್ವಿನಿ ದೇವತೆಗಳು ಅಸ್ತು ಎನ್ನುತ್ತಾ ಇರುತ್ತಾರೆ, ಆದುದರಿಂದ ಒಳ್ಳೆಯ ಮಾತನಾಡಬೇಕೆಂದು ಹೇಳುತ್ತಾರೆ. ಮೂರು ಸಂಜೆ ಹೊತ್ತು ಕತೆ ಹೇಳಿದರೆ ಕೇಳಿದರೆ ಕಾಶಿ ಯಾತ್ರೆಗೆ ಹೋಗುವವರಿಗೆ ತೊಂದರೆಯಾಗುತ್ತದೆಂದು, ಆದುದರಿಂದ ಸ್ತೋತ್ರ ಪಠಣೆ ಮಾಡಬೇಕೆಂದು, ಒಳ್ಳೆಯ ವಿಷಯ ಮಾಡುತ್ತಿರುವಾಗ ಒಂಟಿ ಸೀನು ಸೀನಬಾರದೆಂದು, ಒಟ್ಟಿಗೆ ಇರುವ ಹೆಣ್ಣು ಗಂಡು ಕಾಗೆಗಳನ್ನು ನೋಡಬಾರದೆಂದು, ನೋಡಿದರೆ ಸಾವಿನ ಸುದ್ದಿ ಬರುತ್ತದೆಂದು, ಕನಸಿನಲ್ಲಿ ಹೊಟ್ಟೆ ತುಂಬ ಊಟ ಮಾಡುವುದನ್ನು ಕಾಣಬಾರದು, ಹುಷಾರಿಲ್ಲದ ರೋಗಿ ಹುಷಾರಾದಂತೆ ಕನಸಿನಲ್ಲಿ ಕಾಣಬಾರದೆಂದು, ಈ ಥರ ನೂರೆಂಟು ಶಾಸ್ತ್ರ ಶಕುನಗಳನ್ನು ಬಹಳಷ್ಟು ಜನರು ನಂಬುತ್ತಾರೆ. ಇವೆಲ್ಲವೂ ಸುಳ್ಳೋ ನಿಜವೋ ತಿಳಿಯದು. ಆದರೆ ಬಾಯಿಂದ ಬಾಯಿಗೆ ಹರಿದು ಬಂದಿದೆ. ಏನೇ ಆಗಲಿ ಆಗುವುದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಏಕೆಂದರೆ ಪ್ರಸಿದ್ಧ ಜ್ಯೋತಿಷ್ಯ ಹಾಗೂ ಖಗೋಳಶಾಸ್ತ್ರಜ್ಞರಾದ ಭಾಸ್ಕರಾಚಾರ್ಯರಿಗೆ ಲೀಲಾವತಿ ಎಂಬ ಮಗಳಿದ್ದಳು. ಅವಳಂಥ ಗಣಿತಜ್ಞೆ ಯಾರೂ ಇಲ್ಲ. ಒಮ್ಮೆ ಭಾಸ್ಕರಾಚಾರ್ಯರು ಮಗಳ ಜಾತಕ ನೋಡಿದರು. ಅವಳ ಮದುವೆಯನ್ನು ನಿರ್ದಿಷ್ಟವಾದ ಮುಹೂರ್ತದಲ್ಲಿ ಮಾಡಿದರೆ ದಾಂಪತ್ಯ ಜೀವನ ಸುಖವಾಗಿರುತ್ತದೆ ಎಂದಿತ್ತು. ಅದಕ್ಕಾಗಿ ಆಚಾರ್ಯರು ನಿರ್ದಿಷ್ಟವಾದ ಮದುವೆ ಮುಹೂರ್ತ ಇಡಲು ನೀರಿನ ಅಳತೆ ಮಾಪಕ ಯಂತ್ರವನ್ನು ತಯಾರಿಸಿದರು. ಆ ಮೂಲಕ ಸುಮುಹೂರ್ತವನ್ನೇ ಇಟ್ಟಿರುತ್ತಾರೆ. ಒಂದು ದಿನ ಕುತೂಹಲಕ್ಕಾಗಿ ಲೀಲಾವತಿ ಬಗ್ಗಿ ನೋಡುತ್ತಾಳೆ. ಅವಳ ಆಭರಣದ ಒಂದು ಹರಳು ಅವಳಿಗೆ ಗೊತ್ತಿಲ್ಲದೆ ಅದರೊಳಗೆ ಬಿದ್ದು ಆ ಸಮಯದ ಲೆಕ್ಕಾಚಾರ ತಪ್ಪಿತು. ಮದುವೆ ಆಗದೆ ಲೀಲಾವತಿ ಹಾಗೇ ಉಳಿದಳು ಎಂದು, ಇನ್ನು ಕೆಲವು ಕಡೆ ಮದುವೆಯಾಗಿ ಅವಳ ಗಂಡ ತೀರಿಕೊಂಡನೆಂದು ಹೇಳುತ್ತಾರೆ. ಸರಿಯಾಗಿ ಗೊತ್ತಿಲ್ಲ. ಆದರೆ ಅದನ್ನೆಲ್ಲ ಮರೆಯುವಂತೆ ಮುಂದೆ ಭಾಸ್ಕರಾಚಾರ್ಯರು ಅಪರಿಮಿತವಾದ ಗಣಿತವನ್ನು ಅವಳಿಗೆ ಬೋಧಿಸಿ ಲೀಲಾವತಿ ಗಣಿತ ಸಿದ್ಧಾಂತ ಎಂದು ಜಗತ್ಪ್ರಸಿದ್ಧಿಯಾಗಿ ಲೀಲಾವತಿ ಹೆಸರು ಪ್ರಖ್ಯಾತವಾಗುವಂತೆ ಮಾಡಿದರು. ಯಾವುದೇ ಸಮಸ್ಯೆಗಳಿಗೆ ಮನಸ್ಸಿಗೆ ಕಿರಿಕಿರಿ ಶಕುನಗಳು ಅದೇನೇ ಆಗಿರಲಿ ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ ಭಕ್ತಿಯಿಂದ ಪ್ರಾರ್ಥಿಸಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ ಎಂದು ಹೇಳಿ ಭಗವಂತನ ಮೇಲೆ ನಂಬಿಕೆ ಇಟ್ಟು ಕೈಮುಗಿದರೆ ಎಲ್ಲ ಸಮಸ್ಯೆಗಳು ಸುಲಲಿತವಾಗಿ ಮಂಜಿನಂತೆ ಕರಗಿ ಹೋಗುತ್ತದೆಂದು ಶಾಸ್ತ್ರ ಹೇಳುತ್ತದೆ.